ಎಲ್ಲರಿಗೂ ನಮಸ್ಕಾರ. ಮನೆಯಲ್ಲಿರುವ ವಾಸ್ತು ದೋಷವನ್ನು ಕಂಡುಹಿಡಿಯುವುದು ಹೇಗೆ ಹಾಗೂ ಪರಿಹಾರಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಮನೆಯನ್ನು ನಿರ್ಮಿಸುವಾಗ ವಾಸ್ತು ಪ್ರಕಾರ ಕಟ್ಟಬೇಕು ಎಂದು ಹೇಳಲಾಗುತ್ತದೆ. ವಾಸ್ತು ಚೆನ್ನಾಗಿದ್ದರೆ ಮನೆಯಲ್ಲಿ ಧನಾತ್ಮಕ ಶಕ್ತಿ ಇರುತ್ತದೆ. ಇದರಿಂದ ಮನೆಯಲ್ಲಿ ಸದಾ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಮನೆ ನಿರ್ಮಾಣ ವೇಳೆ ವಾಸ್ತು ನೋಡಿದ್ದರೂ ನಂತರ ಪೀಠೋಪಕರಣ ಸೇರಿದಂತೆ ವಸ್ತುಗಳನ್ನು ಎಲ್ಲಿರಿಸಬೇಕು ಎಂದು ವಾಸ್ತುಶಾಸ್ತ್ರ ವಿವರವಾಗಿ ಹೇಳುತ್ತದೆ. ಕೆಲವೊಮ್ಮೆ ಮನೆಯಲ್ಲಿ ವಾಸ್ತು ದೋಷವಿದೆಯಾ ಎಂಬುವುದೇ ಅಲ್ಲಿರೋ ಜನರಿಗೆ ತಿಳಿದಿರಲ್ಲ. ವಾಸ್ತು ದೋಷವಿದ್ದರೆ ಕೆಲವೊಂದು ಘಟನೆಗಳು ಪದೇ ಪದೇ ಮರುಕಳಿಸುತ್ತಿರುತ್ತವೆ. ಈ ಮೂಲಕ ವಾಸ್ತು ದೋಷದ ಬಗ್ಗೆ ತಿಳಿದುಕೊಳ್ಳಬೇಕು. ವಾಸ್ತು ದೋಷದ ಪರಿಹಾರದಿಂದ ಆಹ್ಲಾದಕರ, ಸಮೃದ್ಧ ಮತ್ತು ಶಾಂತಿಯುತ ವಾತಾವರಣವನ್ನು ನಿರ್ಮಿಸಬಹುದು. ಹಾಗಾದರೆ ಮನೆಯಲ್ಲಿನ ವಾಸ್ತುದೋಷ ಕಂಡುಹಿಡಿಯುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇದು, ಕುಟುಂಬದ ಸದಸ್ಯರ ಆರೋಗ್ಯದಲ್ಲಿ ಪದೇ ಪದೇ ವ್ಯತ್ಯಾಸ ಉಂಟಾಗುತ್ತಿರುತ್ತದೆ. ಮನೆಯ ಸದಸ್ಯರ ಜೀವನ ಒಂದು ರೀತಿ ಒತ್ತಡದಲ್ಲಿದ್ದಂತೆ ಭಾಸವಾಗಿರುತ್ತದೆ. ಇಷ್ಟು ಮಾತ್ರವಲ್ಲದೆ ಮಾನಸಿಕ ಖಿನ್ನತೆ ಉಂಟಾಗಿ ಮನೆಯಲ್ಲಿ ಸಮಯ ಕಳೆಯೋದು ಕಷ್ಟ ಎಂಬ ಭಾವನೆ ಬಂದಿರುತ್ತದೆ. ಇದು ವಾಸ್ತುದೋಷದ ಲಕ್ಷಣವಾಗಿರುತ್ತದೆ. 2, ವಾಸ್ತುದೋಷದ ಮತ್ತೊಂದು ಲಕ್ಷಣವೆಂದರೆ ಅದು ಹಣಕಾಸಿನ ಸಮಸ್ಯೆಯಾಗಿರುತ್ತದೆ. ಎಷ್ಟೇ ಸಂಬಳವಿದ್ದರೂ ಉಳಿತಾಯದ ಪ್ರಮಾಣ ತುಂಬ ಕ್ಷೀಣವಾಗಿರುತ್ತದೆ. ದೀರ್ಘ ಸಮಯದವರೆಗೆ ಆದಾಯಕ್ಕಿಂತ ಖರ್ಚು ಹೆಚ್ಚಾಗಿರುತ್ತದೆ. ಪದೇ ಪದೇ ಹಣದ ಕೊರತೆಯುಂಟಾಗಿ ಜೀವನದಲ್ಲಿ ಆರ್ಥಿಕ ಅಸಮತೋಲನ ಉಂಟಾಗುತ್ತದೆ. 3, ಕುಟುಂಬ ಸದಸ್ಯರಲ್ಲಿ ಅನಾವಶ್ಯಕ ಜಗಳ, ಕಲಹ, ಅಶಾಂತಿ ಉಂಟಾಗುತ್ತಿದ್ದರೆ ಅದಕ್ಕೂ ಸಹ ವಾಸ್ತುದೋಷ ಕಾರಣವಾಗಿರುವ ಸಾಧ್ಯತೆಗಳಿರುತ್ತವೆ. ಮನೆಯ ಸದಸ್ಯರ ನಡುವೆ ಕಹಿ ಘಟನೆಗಳು ಸಂಭವಿಸುತ್ತಿದ್ದರೂ ಅದಕ್ಕೆ ಕಾರಣ ವಾಸ್ತುದೋಷ ಆಗಿರಬಹುದು. ಮನೆಯಲ್ಲಿ ಸದಾ ಗೊಂದಲದ ವಾತಾವರಣ ಸಹ ವಾಸ್ತುದೋಷದ ಲಕ್ಷಣವಾಗಿರುತ್ತದೆ. 4. ಜೀವನದಲ್ಲಿ ಎಲ್ಲವೂ ಆಹ್ಲಾದಕರವಾಗಿದ್ದರೂ ನಿದ್ದೆಯ ಸಮಸ್ಯೆಗಳಿಂದ ಜನರು ಬಳಲುತ್ತಿರುತ್ತಾರೆ. ದುಃಖ ಸ್ವಪ್ನ, ನಿದ್ರಾಹೀನತೆ ಉಂಟಾಗುತ್ತಿದ್ದರೆ ಅದು ವಾಸ್ತುದೋಷದ ಲಕ್ಷಣ ಎಂದು ತಜ್ಞರು ಹೇಳುತ್ತಾರೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಕಾರಣದಿಂದ ಇಂತಹ ಸಮಸ್ಯೆಗಳು ಕಂಡು ಬರುತ್ತವೆ. ನಕಾರಾತ್ಮಕ ಶಕ್ತಿಯಿಂದಾಗಿ ನಿದ್ದೆಯ ಗುಣಮಟ್ಟ ಕಳಪೆಯಾಗಿರುತ್ತದೆ. 5. ಮನೆಯಲ್ಲಿ ಯಾವಾಗಲೂ ಅಹಿತಕರ ಘಟನೆಗಳು ಉಂಟಾಗುತ್ತಿದ್ದರೂ ಅದಕ್ಕೆ ವಾಸ್ತುದೋಷ ಕಾರಣವಾಗಿರಬಹುದು. ಮನೆಯ ವಾತಾವರಣ ಯಾವಾಗಲೂ ಅಸ್ತವ್ಯಸ್ತವಾಗಿರೋದು, ಕುಟುಂಬದ ಸದಸ್ಯರು ತೊಂದರೆಗೊಳಗಾಗಿರೋದು ವಾಸ್ತುದೋಷದ ಲಕ್ಷಣವಾಗಿದೆ. ವಾಸ್ತುದೋಷಗಳಿಗೆ ಪರಿಹಾರಗಳು. ಮನೆಯ ಮುಖ್ಯ ದ್ವಾರ ಈಶಾನ್ಯ, ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿರಬೇಕು. ಅಡುಗೆ ಮನೆ ಆಗ್ನೇಯ ದಿಕ್ಕಿನಲ್ಲಿರಬೇಕು. ಮನೆಯ ಈಶಾನ್ಯದಲ್ಲಿ ನೀರಿನ ಪಾತ್ರೆಗಳನ್ನು ಇರಿಸೋದರಿಂದ ಧನಾತ್ಮಕ ಶಕ್ತಿಯ ಒಳಹರಿವು ಉಂಟಾಗುತ್ತದೆ. ಇದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ. ಮನೆಯಲ್ಲಿ ಬೆಳಕು ಮತ್ತು ಶುದ್ಧ ಗಾಳಿ ಬರುವಂತೆ ನೋಡಿಕೊಳ್ಳಬೇಕು. ಮನೆಯ ಈಶಾನ್ಯದಲ್ಲಿಯೇ ದೇವರ ಕೋಣೆ ನಿರ್ಮಿಸಬೇಕು. ಹೀಗೆ ಪ್ರತಿಯೊಂದಕ್ಕೂ ವಾಸ್ತು ಪ್ರಕಾರ ಸ್ಥಳ ಮೀಸಲಿರಿಸುತ್ತದೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.